ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಚೆನ್ನಾಗಿತ್ತಾ ಏನು ಅಂತ.
ತಿನ್ಬಿಟ್ಟು ನಿಜ ಹೇಳ್ಬೇಕು, ಓಕೆನಾ? ಸುಳ್ಳೆಲ್ಲ ಹೇಳ್ಬಾರ್ದು ಭುವಿ, ಏನೇ ಇದ್ರೂ ನಿಜ ಹೇಳ್ಬೇಕು.
ಕ್ಯಾರೆಟ್ ಜ್ಯೂಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಎಷ್ಟು ಕಪ್ ಬರುತ್ತೆ ಅನ್ನೋದನ್ನ ನೋಡೋಣ. ಪ್ಯಾನ್ಗೆ ಹಾಕೊಳ್ಳೋಣ. ಇವಾಗ ಇದು ಡ್ರೈ ಆಗಿದೆ, ಇವಾಗ ವಾಶ್ ಮಾಡೋಣ. ಮತ್ತೆ ಇದು ಕೆನೆ ಭರಿತ ಹಾಲು, ಅದು 1 spoon. Welcome back to my Pooja Madhu blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ಫಂಕ್ಷನ್ ಇದೆ, ಸೊ ಹಂಗಾಗಿ ರೆಡಿ ಆಗಿದ್ದೀನಿ, ಇವಾಗ ಹೊರಡಬೇಕು. ಏನಪ್ಪ ವಿಷಯ ಅಂತ ಅಂದರೆ, ನಂದು ಅಕಾಡೆಮಿ ಓಪನ್ ಆಗ್ತಿದೆಯಲ್ಲ, ಅದರಲ್ಲಿ 2 ಸೀಟು ನಾನು ಫ್ರೀಯಾಗಿ ಪ್ರೊವೈಡ್ ಮಾಡ್ತಾಯಿದ್ದೀನಿ. ಯಾರಿಗಂದರೆ ತುಂಬ ಏನೋ ಪ್ರಾಬ್ಲಮಲ್ಲಿದ್ದಾರೆ, ದುಡ್ಡು ಕೊಟ್ಟು ನಮಗೆ ಸೇರ್ಕೊಳ್ಳೋಕ್ಕಾಗಲ್ಲ ಅಂತ ಅನ್ನೋರಿಗೆ 2 ಸೀಟ್ ಫ್ರೀ ಕೊಡ್ತಾಯಿದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಬೇಗ ಬಂದು ಜಾಯ್ನ್ ಆಗಿ. ಇಬ್ರಿಗೆ ಮಾತ್ರ ಅವಕಾಶ ಇದೆ ಇದು. ಮಿಕ್ದವರಿಗೆ ಫೀಸಸ್ ಇರುತ್ತೆ, ಬಟ್ ಫೀಸಸ್ ತುಂಬಾ ಬಜೆಟ್ ಫ್ರೆಂಡ್ಲಿ ಇದೆ. ಫಸ್ಟ್ ಬ್ಯಾಚ್ ಆಗಿರೋದ್ರಿಂದ ತುಂಬ ಕಮ್ಮಿ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬೇಗ ಬೇಗ ಬಂದು ಜಾಯ್ನ್ ಆಗಿ. ಸೀಟ್ ಕೂಡ ಲಿಮಿಟೆಡ್ ಸೀಟ್ ಇದೆ. ಕ್ಯಾರೆಟ್ ಸ್ವೀಟ್ ಮಾಡ್ತಾ ಇದ್ದೀನಿ. ಕ್ಯಾರೆಟ್ ಸ್ವೀಟ್ ಮಾಡೋಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಅಂದರೆ, ಮೊದಲಿಗೆ ವಾಶ್ ಮಾಡಿ ಇಟ್ಕೊಂಡಿರೋ ಕ್ಯಾರೆಟ್ ತೊಗೊಂಡಿದ್ದೀನಿ, ಮತ್ತು 1 ಕಪ್ ಬೆಲ್ಲ, ನೀರು, ಮತ್ತು ತುಪ್ಪ, ಡ್ರೈ ಫ್ರೂಟ್ಸು, ಮೇಯ್ನಾಗಿ ಬೇಕಾಗಿರೋದು ಕಾರ್ನ್ಫ್ಲೋರು. ಇವಾಗ ಇದ್ರದ್ದು ಸಿಪ್ಪೆನ ಸುಲ್ಕೊಂಡು ಕಟ್ ಮಾಡ್ಕೋಬೇಕು. ಆಲ್ರೆಡಿ ವಾಶ್ ಮಾಡಿ ಇಟ್ಟಿದ್ದೀನಿ ನಾನು. ಇವಾಗ ಇದ್ರದ್ದು ಸಿಪ್ಪೆ ಸುಲ್ಕೊಂಡಾಗಿದೆ. ಇವಾಗ ಇದನ್ನ ಕಟ್ ಮಾಡ್ಕೊಂಡು ಮಿಕ್ಸರ್ ಗ್ರೈಂಡರಲ್ಲಿ ಜ್ಯೂಸ್ನ ರೆಡಿ ಮಾಡ್ಕೋಬೇಕು. ಜ್ಯೂಸ್ ರೆಡಿ ಆದಮೇಲೆ ಸ್ವೀಟ್ನ ಮಾಡೋಕ್ಕೆ ರೆಡಿ ಮಾಡೋಣ. ಮೊದಲಿಗೆ ಜ್ಯೂಸ್ನ ರೆಡಿ ಮಾಡ್ಕೋಬೇಕು. ಇವಾಗ ಕ್ಯಾರೆಟ್ನ ಕಟ್ ಮಾಡಾಗಿದೆ. ಇದನ್ನ ಮಿಕ್ಸರ್ ಗ್ರೈಂಡರ್ಗೆ ಹಾಕೊಂಡು ಜ್ಯೂಸ್ ಮಾಡ್ಕೋಬೇಕು. 4 ಕ್ಯಾರೆಟ್ ತೊಗೊಂಡಿದ್ದೀನಿ. ಮತ್ತು 1 ಕಪ್ ನೀರು ಹಾಕೋತಾ ಇದ್ದೀನಿ ನಾನು, ಯಾಕಂದರೆ ಅದು ನುಣ್ಣಿಗಾಗಬೇಕು. ಸೊ ಹಂಗಾಗಿ 1 ಕಪ್ ನೀರು ತಗೋತಾ ಇದ್ದೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡೋಣ. ಇವಾಗ ಇದನ್ನ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ಇವಾಗ ನಾನು ಗ್ರೈಂಡ್ ಮಾಡಿಕೊಂಡು ಇದರ ಕ್ಯಾರೆಟಲ್ಲಿರೋ ರಸ ಎಲ್ಲ ತಗೊಂಡು ಕ್ಯಾರೆಟ್ ಜ್ಯೂಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಎಷ್ಟು ಕಪ್ ಬರುತ್ತೆ ಅನ್ನೋದನ್ನ ನೋಡೋಣ. ಪ್ಯಾನ್ಗೆ ಹಾಕೊಳ್ಳೋಣ.
2.75 ಅಂದರೆ 3 ಕಪ್ಗಿಂತ ಸ್ವಲ್ಪ ಕಮ್ಮಿ ಇದೆ. ಮತ್ತು ಇದನ್ನು ನಾನು ವೇಸ್ಟ್ ಮಾಡಲ್ಲ. ನಾನು ಏನು ಮಾಡ್ತೀನಿ ಅನ್ನೋದನ್ನ ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ ಇದ್ರ ಬಗ್ಗೆ. ಇದು ಸೈಡಲ್ಲಿ ಇಡೋಣ ಇವಾಗ. ವೇಸ್ಟ್ ಅಂತೂ ಮಾಡಲ್ಲ ನಾನು ಯಾವುದನ್ನು. ನಾನು ಏನೇ ಒಂದು ರೆಸಿಪಿ ಮಾಡಬೇಕಾದ್ರೂ ಈ ಥರ ಒಂದು ಯೂಸ್ ಆಗೋ ಅಂಥದ್ದು ಫ್ರೂಟ್ಸು ಮತ್ತು ವೆಜಿಟೇಬಲ್ಸಿಂದ ಏನೇ ಮಾಡಿದ್ರು ಅದನ್ನು ನಾನು ವೇಸ್ಟ್ ಮಾಡಲ್ಲ. ಇವಾಗ 1 ಕಪ್ ಬೆಲ್ಲ ತಗೋತಾ ಇದ್ದೀನಿ ನಾನು. 1/4 ಕಪ್ ನೀರು ಹಾಕ್ಬಿಟ್ಟು ಇದನ್ನು ಕುದಿಯೋಕೆ ಇಡೋಣ. ಬಟ್ ಏನಂದರೆ ಇದನ್ನು ತುಂಬ ಜಾಸ್ತಿ ಪಾಕದ ಥರ ಎಲ್ಲ ಮಾಡ್ಕೋಬಾರ್ದು, ಜಸ್ಟ್ ಬೆಲ್ಲ ಕರ್ಗಕ್ಕೆ ಅಂತ ಮಾಡ್ಕೋಬೇಕಷ್ಟೇ ಇದನ್ನು. ಈ ಗ್ಯಾಸ್ನ ಆನ್ ಮಾಡ್ಕೊಳ್ಳೋಣ. ಈ ಪ್ಯಾನಲ್ಲಿ ಇದು ರೆಡಿ ಆಗ್ತಾ ಇರಲಿ, ಸ್ವಲ್ಪ ಬಿಸಿ ಆಗಬೇಕು. ಮತ್ತು ಅದನ್ನು ಬೆಲ್ಲ ಕರ್ಗಾದ್ಮೇಲೆ ನೆಕ್ಸ್ಟ್ ಏನಂತ ನೋಡೋಣ. ಇವಾಗ ಕಾರ್ನ್ಫ್ಲೋರಿಗೆ 1/4 ಕಪ್ಪಷ್ಟು ನೀರು ತಗೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕಾರ್ನ್ಫ್ಲೋರಿಗೆ 1/4 ಕಪ್ ನೀರನ್ನ ತಗೊಂಡು ಫುಲ್ಲು ಗಂಟಿಲ್ದಂಗೆ ಅದನ್ನು ಇದು ಮಾಡ್ಕೋಬೇಕು. ಒಂದು ಸ್ವಲ್ಪನೂ ಗಂಟಿರಬಾರ್ದು. ಇವಾಗ ಸ್ವೀಟ್ ಸ್ವಲ್ಪ ಥಿಕ್ನೆಸ್ ಬೇಕು ಅಂತ ಅಂದರೆ ಕಾರ್ನ್ಫ್ಲೋರ್ನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ವೀಟು. ಸ್ವಲ್ಪನೂ ಗಂಟಿರಬಾರ್ದು. ನಾನು ನಾರ್ಮಲ್ ಬೆಲ್ಲ ತೊಗೊಂಡಿದ್ದೆ, ಅದಕ್ಕೆ ಇವಾಗ ನಾನು ಆರ್ಗಾನಿಕ್ ಬೆಲ್ಲನ 1 ಸ್ಪೂನ್ ಅಷ್ಟೇ ಯೂಸ್ ಮಾಡ್ತಾ ಇದ್ದೀನಿ. ಮಿಕ್ಕಿದ್ದು 1 ಕಪ್ ತೊಗೊಂಡಿದ್ದೆ, ಇದು 1 ಸ್ಪೂನ್ ಅಷ್ಟೇ ಯೂಸ್ ಮಾಡ್ತಾ ಇದ್ದೀನಿ ಆರ್ಗಾನಿಕ್ ಬೆಲ್ಲನ. ಇದನ್ನು ಜಾಸ್ತಿ ಪಾಕ ಮಾಡ್ಕೋಬಾರ್ದು, ಜಸ್ಟ್ ಬೆಲ್ಲ ಕರ್ಗಕ್ಕೋಸ್ಕರ ಅಷ್ಟೇ. ಫ್ಲೋರ್ ಮತ್ತು ನೀರು ಎರಡು ಹಾಕಿರೋ ಮಿಶ್ರಣ ರೆಡಿಯಾಗಿದೆ. ಓಕೆ, ಇವಾಗ ಬೆಲ್ಲದ ನೀರು ಎಲ್ಲ ಇದಾಗಿದೆ, ಇದ್ರೊಳಗಡೆನೆ ಹಾಕೋಬೇಕು. ಇವಾಗ ನಿಧಾನಕ್ಕೆ ತಿರ್ಗಿಸ್ಕೊತಾ ಇರ್ಬೇಕು ಇದನ್ನ. ಸಿಮ್ಮಲ್ಲೇ ಇಟ್ಕೋಬೇಕು. ನೋಡಿ ಈ ಥರ ಬರುತ್ತೆ. ಇದು ನಾನ್ ಸ್ಟಿಕ್ ಆಗಿರೋದ್ರಿಂದ ಯಾವುದೇ ರೀತಿ ತಳ ಹಿಡಿಯೋದಾಗಲಿ ಏನೂ ಆಗೋದಿಲ್ಲ.
ಇದು ಆಲ್ಮೋಸ್ಟ್ ಆಗಿದೆ. ಇವಾಗ ಎಂಡಲ್ಲಿ ಇದಕ್ಕೆ 1-2 ಸ್ಪೂನ್ ತುಪ್ಪ ಹಾಕೊಳ್ಳೋಣ. ಆಪ್ಷನಲ್, ನೀವು ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಓಕೆ, ಸ್ಕಿಪ್ ಮಾಡ್ಬೋದು ನೀವು. ಹಾಗೇನೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಇದನ್ನು ರೋಸ್ಟ್ ಏನು ಮಾಡಲಿಲ್ಲ ನಾನು, ಡೈರೆಕ್ಟಾಗಿ ಹಾಕೊಂಡಿದ್ದೀನಿ. ನಾನು ಬೆಲ್ಲ ಯೂಸ್ ಮಾಡಿ ಮಾಡಿರೋದ್ರಿಂದ ಮತ್ತು ಕ್ಯಾರೆಟ್ ಕೂಡ ತುಂಬ ಹೆಲ್ತಿ. ಶುಗರ್ ಇರಲಿ, BP ಇರಲಿ, ಹಾರ್ಟ್ ಪೇಷಂಟ್ಸ್ ಯಾರು ಬೇಕಾದರೂ ತಿನ್ಬೋದು. ಯಾಕಂದರೆ ಹೆಲ್ತಿ ಅಲ್ವಾ, ನಾನು ಹೆಲ್ತಿ ಕಾನ್ಸೆಪ್ಟಲ್ಲಿ ಮಾಡಬೇಕು ಏನಾದರೂ ಅಂತಲೇ ಮಾಡಿರೋದು. ಆಮೇಲೆ ಡಯಟ್ ಏನಾದರೂ ಮಾಡ್ತಿದ್ದಾರೆ ಅಂತ ಅಂದರೆ ಕ್ಯಾರೆಟ್ ಬಂದು ಡಯಟಿಗೂ ತುಂಬ ಒಳ್ಳೆಯದು. ಮತ್ತು ನಾನು ಬೆಲ್ಲದಿಂದ ಮಾಡಿರೋದ್ರಿಂದ ಡಯಟ್ ಮಾಡ್ತಿರೋರು ಕೂಡ ತಿನ್ಬೋದು. ಇವಾಗ ಇದು ಪೂರ್ತಿ ರೆಡಿ ಆಗಿದೆ. ಈ ಥರ ಥಿಕ್ನೆಸ್ ಇರಬೇಕು, ಇಲ್ಲಾಂದರೆ ನಾವು ಅದು ತಣ್ಣಗಾದ್ಮೇಲೆ ಕಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಈ ಥರ ಥಿಕ್ನೆಸ್ ಆದಮೇಲೆ ಗ್ಯಾಸ್ನ ಆಫ್ ಮಾಡ್ಕೋಬೇಕು. ಬಾಕ್ಸಿಗೆ ತುಪ್ಪನ ಸವರ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಇದನ್ನು ಹಾಕೊಳ್ಳೋಣ ಇವಾಗ. ಇವಾಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಮೇಲೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಸೊ ಬಿಸಿ ಇದ್ದಾಗ ಹಾಕಿದ್ರೆ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಇವಾಗ ಒಂದು ಹಾಫ್ ಆನ್ ಅವರ್ ಇದು ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಯಾವ ಥರ ಇರುತ್ತೆ, ಯಾವ ಥರ ಬಂದಿದೆ ಸ್ವೀಟು ನೋಡೋಣ. ಇವಾಗ ಇದನ್ನ ಓಪನ್ ಮಾಡೋಣ, ಹೇಗಾಗಿದೆ ಅಂತ ನೋಡೋಣ. ವಾವ್, ರೆಡಿ ಆಗಿದೆ. ಇವಾಗ ಒಂದು ಪ್ಲೇಟಿಗೆ ಇದನ್ನ ಟಂಟಡಾನ್. ಆದರೂ ಇನ್ನೂ ಸ್ವಲ್ಪ ಬಿಸಿ ಅನಿಸ್ತಿದೆ. ಇದನ್ನು ಈ ಥರ ಕಟ್ ಮಾಡ್ಕೊಳ್ಳೋಣ. ನಾನೇ ಮೊದಲಿಗೆ ಟೇಸ್ಟ್ ನೋಡ್ಬಿಡ್ತೀನಿ ಹೇಗಿದೆ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಏಜ್ ಆಗಿರೋರಿಗೆ ಮತ್ತು ಚಿಕ್ಕ ಮಕ್ಳಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡಿ, ಹೇಗಿತ್ತು, ಏನು ಅನ್ನಿಸ್ತು, ಸ್ವೀಟ್ ತುಂಬ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಥರ ಅಡುಗೆ ಬೇಕು, ಇಲ್ಲ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೋಡು, ಸ್ವೀಟ್ ಮಾಡಿದ್ದೀನಿ ನಾನು, ಹೇಗೈತೆ ಅಂತ ತಿನ್ಬಿಟ್ಟು ತಿನ್ನು ಬೇಗ. ಹ್ಯಾಂಡ್ ವಾಶ್ ಮಾಡ್ಕೊ ಬರ್ತೀಯಾ? ಅದಂತೂ ಏನು ಮಾಡಲಿಲ್ಲ ಅಂದರೂ ನನ್ನ ಮಗನಿಗಂತೂ ಅದು ಬುದ್ಧಿ ಚೆನ್ನಾಗೈತೆ. ಎಲ್ಲೇ ಹೊರಗಡೆ ಹೋದ್ರು ಅಷ್ಟೇ, ಆಚೆಯಿಂದ ಬಂದ ತಕ್ಷಣ ಕೈಕಾಲು ಮುಖ ತೊಳ್ಕೊಳ್ದೇನೆ ಅವ್ನು ಕೂತ್ಕೊಳ್ಳೋದೇ ಇಲ್ಲ ಸೋಫಾ ಮೇಲೆ.
ತಿನ್ಬಿಟ್ಟು ನಿಜ ಹೇಳ್ಬೇಕು, ಓಕೆನಾ? ಸುಳ್ಳೆಲ್ಲ ಹೇಳ್ಬಾರ್ದು ಭುವಿ, ಏನೇ ಇದ್ರೂ ನಿಜ ಹೇಳ್ಬೇಕು, ಓಕೆ? ಏನ್ ಅನಿಸ್ತೈತೆ ಅಪ್ಪು? ವೆಯ್ಟ್ ಮಾಡ್ಲಾ ಸ್ವಲ್ಪ ತಿನ್ನೋ ತನಕ?
ಚೆನ್ನಾಗೈತೆ.
ನಿಜ ಪ್ರಾಮಿಸ್?
ಹ್ಞೂ, ಪ್ರಾಮಿಸ್.
ನಿಜ ಇಷ್ಟ ಆಯ್ತಾ ನಿಂಗೆ? ಹಾ, ನನ್ನ ಮಗನ್ಗೆ ಸ್ವೀಟ್ ಅಂದ್ರೆ ತುಂಬಾ ಇಷ್ಟ. ನಿಜ ಹೇಳು ಭುವಿ, ಇಷ್ಟ ಆಯ್ತಾ ನಿಂಗೆ?
ಇಷ್ಟ.
ಹಾ, ಇಷ್ಟ ಆಯ್ತಾ?
ಇನ್ನೊಂದು ಪೀಸ್.
ಹೌದಾ? ಓಕೆ ತಿನ್ನು, ನಿಂಗೋಸ್ಕರನೇ ಮಾಡಿರೋದು ನಾನು. ಸಾಫ್ಟ್ನೆಸ್ ಆಗೈತಲ್ವಾ ಭುವಿ? ಚೆನ್ನಾಗೈತೆ ಒಂಥರ ಸಾಫ್ಟ್ ಸಾಫ್ಟಾಗೆ. ನಿಧಾನಕ್ಕೆ ತಿನ್ನು. ನೆಕ್ಸ್ಟ್ ಏನು ಬೇಕು ಭುವಿ ನಿಂಗೆ? ಏನು ಸ್ವೀಟ್ ಬೇಕು? ಏನು ರೆಸಿಪಿ ಬೇಕು?
ಶಾವಿಗೆ ಪಾಯಸ.
ಶಾವಿಗೆ ಪಾಯಸ ಬೇಕಾ? ಓಕೆ, ನೆಕ್ಸ್ಟ್ ಅದನ್ನು ಮಾಡೋಣ, ಆಯಿತಾ? ನಾನಿವಾಗ ಮಿಕ್ಕಿರೋ ಅಂತ ಕ್ಯಾರೆಟ್ ಪೇಸ್ಟ್ನ ಯೂಸ್ ಮಾಡಿಕೊಂಡು ಒಂದು ಫೇಸ್ ಪ್ಯಾಕ್ನ ಮಾಡ್ತಾ ಇದ್ದೀನಿ. ಆ ಫೇಸ್ ಪ್ಯಾಕ್ ಮಾಡೋಕ್ಕೆ ಏನೆಲ್ಲ ಬೇಕು ಅಂತ ಅಂದರೆ, ಮಿಕ್ಕಿರೋ ಅಂಥದ್ದು ಪೇಸ್ಟ್ ಇದು, ಕ್ಯಾರೆಟ್ ಪೇಸ್ಟು, ಮತ್ತು ಒಂದು ಸ್ಪೂನ್ ಮೊಸರು ತೊಗೊಂಡಿದ್ದೀನಿ, ಮತ್ತು ಇದು ಕೆನೆ ಭರಿತ ಹಾಲು, ಅದು ಒಂದು ಸ್ಪೂನು, ಮತ್ತು ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಮತ್ತು ಒಂದು 6-7 ಬಾದಾಮಿ ತೊಗೊಂಡಿದ್ದೀನಿ, ಮತ್ತು ಒಂದು 2 ಸ್ಪೂನ್ ತುಪ್ಪ, ಮತ್ತು ಹಾಫ್ ಲೆಮನು. ಇದನ್ನೆಲ್ಲನೂ ಇವಾಗ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಫೇಸ್ ಪ್ಯಾಕ್ ರೆಡಿ ಆಗಿದೆ. ಈ ಥರ ತುಂಬ ನುಣ್ಣಗೆ ರುಬ್ಕೋಬೇಕು. ಇದನ್ನ ವಾರಕ್ಕೆ 2 ಸಲ ಯೂಸ್ ಮಾಡಿ. ಇಟ್ಕೊಂಡು ನೀವು ಒಂದು 15 ಡೇಸ್ ತನಕನೂ ಬರುತ್ತೆ ಇದು. ಇನ್ನು ಗ್ಲೋನೆಸ್ ಆಗಿ ತುಂಬ ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ ಫೇಸು. ಯೂಸ್ ಮಾಡಿ ಒಂದ್ಸರಿ, ಏನು ರಿಸಲ್ಟ್ ಬರುತ್ತೆ ಅನ್ನೋದನ್ನ ನನಗೆ ತಿಳಿಸಿ. ತುಪ್ಪ ಅಂತೂ ಸ್ಕಿನ್ನಿಗೆ ತುಂಬಾನೇ ಒಳ್ಳೇದು, ಒಂದ್ಸಲಿ ಯೂಸ್ ಮಾಡಿ. ಇದನ್ನ ಯೂಸ್ ಮಾಡಲಿಲ್ಲ ಅಂತ ಅಂದ್ರೂ ತುಪ್ಪ ಮತ್ತೆ ಅಕ್ಕಿ ಹಿಟ್ಟು, ಮೊಸರು ಈ ಥರ ಏನಾದರೂ ಯೂಸ್ ಮಾಡಿ. ರೆಡಿ ಆಗಿದೆ. ಇವಾಗ ಇದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ವಾರಕ್ಕೆ 2 ಸಲ ಯೂಸ್ ಮಾಡಿ. ವಾರಕ್ಕೆ 2 ಸಲ ಯೂಸ್ ಮಾಡಿದ್ರೆ ಏನಾಗಲ್ಲ. ಒಂದು 15 to 30 days ಬರ್ಬೋದು ಅಂತ ಅನ್ಸುತ್ತೆ. ಡಿಪೆಂಡ್ಸ್ ನೀವು ಹೆಂಗೆ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ತುಂಬ ಏನಾದರೂ ನಿಮಗೆ ತಿಕ್ ಅನಿಸ್ತೈತೆ ಅಂತ ಅಂದಾಗ ಸ್ವಲ್ಪ ಹಾಲು ಇಲ್ಲ ಅಂದರೆ ಮೊಸರು ಏನಾದರೂ ಯೂಸ್ ಮಾಡ್ಕೊಂಡು ನೀವು ಯೂಸ್ ಮಾಡಬೇಕಾದ್ರೆ ಕ್ವಾಂಟಿಟಿ ಇಷ್ಟು ತಗೊಳ್ಳಿ. ಇಷ್ಟು ತೊಗೊಂಡು ನೀವು ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಏನಾದರೂ ಥಿಕ್ನೆಸ್ ಇದೆ ಫ್ರಿಜ್ಜಲ್ಲಿ ಇಟ್ಟು ಅಂತ ಅಂದರೆ ಮೊಸರು ಇಲ್ಲ ಹಾಲು ಏನಾದರೂ ಹಾಕೊಂಡು ಯೂಸ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಸ್ಕಿನ್ ಕೂಡ ಗ್ಲೋ ಬರುತ್ತೆ. ನಾನಿವತ್ತು ನಾನೇ ರೆಡಿ ಮಾಡ್ಕೊಂಡಿರೋ ಅಂಥ ಕ್ಯಾರೆಟ್ ಫೇಸ್ ಪ್ಯಾಕ್ನ ಯೂಸ್ ಮಾಡ್ತಾ ಇದ್ದೀನಿ. ಹೇಗೆ ಯೂಸ್ ಮಾಡೋದು ಏನು ನೋಡೋಣ. ನಾನು ಕೋಕೋನಟ್ ಆಯಿಲಿಂದ ಫಸ್ಟು ಫೇಸ್ನ ವಾಶ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಮಾರ್ನಿಂಗ್ ಸ್ವಲ್ಪ ಫೌಂಡೇಶನ್ ಹಾಕಿದ್ದೆ, ಹಂಗಾಗಿ ಫೇಸ್ ವಾಶ್ ಮಾಡ್ಕೊಂಡು ಆದಮೇಲೆ ಫೇಸ್ ಪ್ಯಾಕ್ನ ಯೂಸ್ ಮಾಡಬೇಕು.
ಸ್ವಲ್ಪ ಕೋಕೋನಟ್ ಆಯಿಲ್ನ ಹಾಕೊಂಡು ವಾಶ್ ಮಾಡ್ತೀನಿ ನಾನು. ಯೂಶಲಿ ನಾನು ಮೇಕಪ್ನ ರಿಮೂವ್ ಮಾಡೋದು ಕೂಡ ಕೋಕೋನಟ್ ಆಯಿಲಿಂದಾನೆ. ನಾನು ಯೂಶಲಿ ಜಾಸ್ತಿ ಮೇಕಪ್ನ ಹಾಕಲ್ಲ, ಲೈಟಾಗೇ ನೋಡಿ. ಲೈಟ್ ಆದ್ರೂ ನಾನು ಯಾವಾಗೇ ಆದರೂ ಅಷ್ಟೇ ಮೇಕಪ್ನ ರಿಮೂವ್ ಮಾಡೋದು ಕೋಕೋನಟ್ ಆಯಿಲಿಂದಾನೆ. ನನಗೆ ಜಾಸ್ತಿ ಮೇಕಪ್ ತುಂಬ ಚೆನ್ನಾಗೂ ಕಾಣಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಮೇಕಪ್ ಮಾಡಲ್ಲ. ಇವಾಗ ಫೇಸ್ ಕ್ಲೀನ್ ಆಗಿದೆ. ಇವಾಗ ಅಪ್ಲೈ ಮಾಡೋಣ ಫೇಶಿಗೆ ಪ್ಯಾಕ್ನ, ಫೇಸ್ ಪ್ಯಾಕ್ನ. ಈ ಥರ ಸ್ವಲ್ಪ ಸ್ವಲ್ಪನೇ ತಗೊಂಡು ತುಪ್ಪ ತುಂಬಾ ಗ್ಲೋ ಮತ್ತು ಶೈನಿಂಗ್ ಬರುತ್ತೆ. ಯಾವಾಗಲೂ ಡೈಲಿ ಯೂಸ್ ಮಾಡಿದ್ರೂ ತುಂಬಾ ಒಳ್ಳೆಯದು ತುಪ್ಪನ. ತುಪ್ಪ ಮತ್ತು ಜೇನುತುಪ್ಪ ಫೇಸಿಗೆ ತುಂಬ ಒಳ್ಳೆಯದು. ನಿಮಗೆ ಫಸ್ಟು ವಾಶಲ್ಲೇ ಗೊತ್ತಾಗುತ್ತೆ. ಫೇಸ್ನ ನೀವು ವಾಶ್ ಮಾಡೋಕೆ ಹೋದಾಗ್ಲೇ ನಿಮಗೆ ಫೀಲ್ ಗೊತ್ತಾಗುತ್ತೆ ಯಾವ ಥರ ಸ್ಕಿನ್ನು ಸಾಫ್ಟಾಗಿ ಸ್ಮೂತಾಗಿದೆ ಅನ್ನೋದು. ಎರಡು ಕೈಗೆ ಹಾಕೊಂಡು ಸ್ವಲ್ಪ ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಇದನ್ನು. ಫೇಸಿಗೆ ಮಸಾಜ್ ನಾವು ಹೇಗೆ ಕೊಡ್ತೀವಿ ಅಷ್ಟು ಗ್ಲೋನೆಸ್ ಬರುತ್ತೆ. ಮತ್ತು ಐಸ್ ಹತ್ರನೂ ಸ್ವಲ್ಪ ಹಾಕೊಳ್ಳೋಣ. ಒಂದು 10 ಮಿನಿಟ್ಸ್ ಆದರೂ ನೀವು ಮಸಾಜ್ ಕೊಡಬೇಕು. ಒಂದು 10 ಮಿನಿಟ್ಸ್ ಆದರೂ ಮಸಾಜ್ ಕೊಟ್ರೇ ನಿಮಗೆ ಅದು ಫೀಲ್ ಗೊತ್ತಾಗೋದು, ಯಾವ ಥರ ಏನು ಅನಿಸ್ತೈತೆ ಮತ್ತು ಸ್ಕಿನ್ನು ಚೇಂಜಸ್ ಗೊತ್ತಾಗೋದು.
ಇದನ್ನ ಇವಾಗ 30 ಮಿನಿಟ್ಸ್ ಬಿಟ್ಟು ನಾವು ಫೇಸ್ ವಾಶ್ ಮಾಡಬೇಕು.
ಇವಾಗ ಇದು ಡ್ರೈ ಆಗಿದೆ, ಇವಾಗ ವಾಶ್ ಮಾಡೋಣ. ವಾಶ್ ಮಾಡ್ತಾ ಇದ್ದಾಗಲೇ ನಿಮಗೆ ಫೀಲ್ ಆಗುತ್ತೆ ಫೇಸ್ ಎಲ್ಲ ಎಷ್ಟು ಆಯಿಲಿನೆಸ್ ಥರ ಗ್ಲೋ ಥರ ಅನಿಸುತ್ತೆ ಅನ್ನೋದು. ಫೇಸ್ ವಾಶ್ ಮಾಡಿಕೊಂಡು ಇವಾಗ ಡ್ರೈ ಮಾಡ್ಕೊತಾ ಇದ್ದೀನಿ ಫೇಸ್ನ. ನಾನು ಯಾವುದೇ ರೀತಿ ಮಾಯಿಶ್ಚರೈಸರ್ ಏನೂ ಅಪ್ಲೈ ಮಾಡಿಲ್ಲ. ಆಫ್ಟರ್ ಫೇಸ್ ವಾಶ್ ಈ ಥರ ಅನಿಸ್ತಿದೆ, ತುಂಬ ಸಾಫ್ಟ್ ಫೀಲ್ ಅನಿಸ್ತಿದೆ. ನೀವು ಈ ರೆಮಿಡಿನ ಒಂದ್ಸಲ ಮನೇಲಿ ಟ್ರೈ ಮಾಡಿ, ಯಾವ ಥರ ಅನಿಸ್ತು ಫೇಸ್ ನಿಮಗೆ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ಥರ ವಿಡಿಯೋಗಳಿಗೋಸ್ಕರ ಪೂಜಾ ಮಾಧು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu blog. Thank you.